ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಇವತ್ತು ಪಿತೃಪಕ್ಷ ಪೂಜೆ ಮಾಡೋಂಗೇ ಇರಲಿಲ್ಲ ನನಗೆ, ಅಷ್ಟು ಸುಸ್ತು, ಶೀತ ಕೆಮ್ಮಾಗ್ತಾಯಿತ್ತು. ಮಾತ್ರೆ ತೊಗೊಂಡ್ರೂ ಕಡಿಮೆ ಆಗ್ತಿಲ್ಲ. ಇನ್ನು ಜಾಸ್ತಿ ಮಾತ್ರೆ ತೊಗೊಂಡ್ರೆ ಆಗೋದೇ ಇಲ್ಲ. ಅದಕ್ಕೆ ತ್ರಿಕಟು ಅಂತ ಒಂದು ಬರುತ್ತೆ. ಹಿಪ್ಪಲಿ, ಕಾಳುಮೆಣಸು, ಶುಂಠಿ ಮೂರು ಸಮ ಪ್ರಮಾಣದಲ್ಲಿ ತೊಗೊಂಡು ಪುಡಿ ಮಾಡಿ ಜೇನುತುಪ್ಪದಲ್ಲಿ ತೊಗೋಬೇಕು. ಆವಾಗ ಕೆಮ್ಮು ಸ್ವಲ್ಪ ಕಡಿಮೆ ಆಗುತ್ತೆ. ನನಗೆ ನಿಜವಾಗ್ಲೂ ನಾನು ಪೂಜೆ ಮಾಡ್ತೀನಾ, ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಆ ಪಿತೃಗಳಿಗೆ ಬೇಡಿಕೊಂಡು ಅದು ಹೆಂಗೆ ಮಾಡಿದೆ ಅನ್ನೋದೇ ಗೊತ್ತಿಲ್ಲ. ಒಂಥರ ಹೂವು ಎತ್ತಿದಂಗೆ ಎಲ್ಲ ಫುಲ್ಲು ಎಲ್ಲ ಅಡುಗೆ ಎಲ್ಲ ಮಾಡಿದೆ. ಕಾಗೆಗಿಟ್ಟೆ, ಕಾಗೆನೂ ಬಂದು ತಿನ್ಕೊಂಡೋಯ್ತು. ಮತ್ತು ಬ್ರಾಹ್ಮಣ್ರಿಗೆ ಕರೆದು ಅವರಿಗೆ ಕೊಟ್ವಿ. ಎಲ್ಲ ಚೆನ್ನಾಗಾಯಿತು, ಒಂಥರ ಸಮಾಧಾನ ಅನ್ನಿಸ್ತು. ಆದರೆ ಶೀತ ಕೆಮ್ಮು ಇದೇ ಕಮ್ಮಿ ಆಗ್ತದೆ. ನನಗೆ ಟ್ಯಾಬ್ಲೆಟ್ ತೊಗೊಂಡ್ರೆ ಆಗಲ್ಲ. ಜಾಸ್ತಿ ನಾನು ಮನೆ ಮದ್ದನ್ನೇ ಮಾಡೋದು ಯೂಶ್ವಲಿ. ಮನೆ ಮದ್ದು ಮಾಡ್ಕೊಂಡು ಮಾಡ್ಕೊಂಡೇ ಕಮ್ಮಿ ಆಗುತ್ತೆ. ಶೀತ ಆದರೆ ಒಳ್ಳೆಯದು ಅಂತಾರೆ. ಕಫ ಎಲ್ಲ ಅದು ಆರು ತಿಂಗಳಿಗೆ ಒಂದು ಸರಿ, ವರ್ಷಕ್ಕೊಂದು ಸರಿ ಎಲ್ಲ ಆಚೆ ಹೋಗಿ ಕ್ಲೆನ್ಸ್ ಆದರೆ ಒಳ್ಳೆಯದು ಅಂತಾರೆ. ನೋಡಬೇಕು ಯಾವಾಗ ಹೋಗುತ್ತೋ ಹೋಗಲಿ. ಎಲ್ಲರೂ ಪಿತೃಪಕ್ಷ ಆಯಿತಾ? ನಾಳೆಯಿಂದ ಇದು ನವರಾತ್ರಿ ಶುರು. ನಾನು ಕಳಸ ಎಲ್ಲ ಇಡಲ್ಲ, ದೀಪ ಎಲ್ಲ ಹಚ್ಚಲ್ಲ, ಮಾಮೂಲಾಗಿ ದೀಪ ಹಚ್ತೀನಿ. ಡೈಲಿ ಒಂದು ನೈವೇದ್ಯ ಮಾಡಿ, ಸಾಧ್ಯವಾದರೆ ದೇವಸ್ಥಾನಗಳಿಗೆ ಹೋಗಿ ದೀಪ ಹಚ್ಚಿ ಬರ್ತೀನಿ. ನೀವು ಅಷ್ಟೇ ಎಲ್ಲ ಮನೇಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ. ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿರುತ್ತೆ. ಹೆಣ್ಣು ದೇವರುಗಳ ದೇವಿ ದೇವಸ್ಥಾನಗಳಿಗೆ ಹೋದರೆ ಅಲಂಕಾರಗಳು ತುಂಬ ಚೆನ್ನಾಗಿರುತ್ತೆ. ದರ್ಶನನಾದರೂ ಮಾಡ್ಕೊಂಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.